ನಾನೇ ಬಾಟ್ಲು ಮಗಬಿಡ್ತೀನಿ ಸರ್, ಬಂದು ಮುಂದೆ ನೋಡಿ ಅಂತಾರೆ. ಎರಡು ಎರಡು ಬಡ್ವೈಸರ್ ಪ್ರಿಂಟ್ ಇದೆ ಸರ್. ಇದು ಮುನ್ನೂರು ಮುನ್ನೂರು ಎಮ್ ಎಲ್ ಎರಡು. ಒಂದು ಬ್ಲಾಕ್ ಅಂಡ್ ವೈಟು ಅಯ್ಯೋ ತರ್ಟಿ ಸಿಕ್ಸ್ಟಿ ಎಮ್ ಎಲ್ ಇದೆ.
ಆಲ್ರೆಡಿ ಕುಡಿದಿದ್ದಾರೆ.
ಸಿಕ್ಸ್ಟಿ ಎಮ್ ಎಲ್ ಇದೆ ಕಾರ್ನಲ್ಲಿ ಅನ್ಕೊಂಡು ಎಲ್ಲ ಖಾಲಿ ಆಗಿದೆ.
ಜಾಸ್ತಿ ಇದೆ ಸರ್, ಜಾಸ್ತಿನೇ ಇದೆ.
ಹಾಂ, ಬ್ಲಾಕ್ ಅಂಡ್ ಸಿಕ್ಸ್ಟಿ ಅದೇ ನಾನು ನಾನು ಫೋಟೋ ತೆಗಿದ್ದೀನಿ ಸರ್.
ಅಲ್ಲಿ ಇನ್ನೂ ಬಾಟ್ಲಿ
ಮೇಲೆ ಮಾಡ್ಬಿಡಿ ಸರ್.
ಹ್ಞೂ ಸರ್. ಗಾಡಿ ಸಣ್ಣ ನೀರಾವರಿ ಇಲಾಖೆಯಲ್ಲಿ ಸುಮಾರು
A double sir, A double.
ಆಯಿತು, ರಿಪೋರ್ಟ್ ಕಳ್ಸಿ ಸರ್. ಈಗ ಒಂದೊಂದು ಹೇಳಿಕೆ ತಗೊಂಡು ಈಗ ಏನಕ್ಕೆ ಬೈದು ಏನಕ್ಕೆ ಆಗಿದೆ ಅಂತ ಒಂದು ಬ್ರೀಫ್ ಒಂದು ಸ್ಟೇಟ್ಮೆಂಟ್ ತಗೊಂಡು ಅವ್ನಿಗೊಂದು ಹೇಳಿಕೆ ಕಳಿಸ್ತೀನಿ
ಸರ್. ಬಾಕ್ಸ್ ಒಂಚೂರು
ಆಯ್ತು ಸರ್.
ಸರ್, ಅಲ್ಲೊಂದು ಚೆಕ್ ಮಾಡ್ರಿ
ನಾನು ಬಂದು ಮೊದಲು ಬಂದು ನೋಡಿದಾಗ ಇಷ್ಟೇ ಆಗಿತ್ತು, ಹಿಂಗಿತ್ತು. ನಾನಂತೂ
ಸರ್. ಈ ಕಡೆ ಇದೆ, ಈ ಈ ಕಡೆ ಇತ್ತು, ಇಲ್ಲಿಂದ ಚೆಕ್ ಮಾಡಿ.
ತೆಗೀರಪ್ಪ, ತೆಗಿ ನೋಡ್ತಾ
ಫೋಟೋ ತಗೊಳ್ರಿ, ಎಲ್ಲ ಫೋಟೋ ತಗೊಳ್ರಿ. ಫೋಟೋ ತಗೊಂಡ್ರ ಸುನೀಲ್ ಸರ್, ಸುನೀಲ್ ಅವರೇ, ಸುನೀಲ್ ಅವರೇ, ಅಭಿ ಅವರೇ, ಫೋಟೋ ತಗೊಂಡ್ರಾ?
ನೋಡಿ.
ಸರ್ಕಾರಿ ಅಧಿಕಾರಿ.
ಅಷ್ಟೇ ಸರ್ ನಾವು ಕೇಳಿದ್ದು, ಏನು ನಿಮ್ಮ ಇದು ಮಾಡಿಲ್ಲ, ಒಂದು ಚೆಕ್ ಮಾಡಿ ನಮ್ಗೊಂದು ಕನ್ಫರ್ಮ್ ಮಾಡಿ.
ಅವರು ಅದು ಸರ್ಕಾರ ಖಾಸಗಿ ಅಂದ್ರೆ ಯಾಕೆ ಸರ್ಕಾರ ಖಾಸಗಿ ಇಲಾಖೆ ಡ್ರೈವರ್ ಕೊಟ್ಟಿಲ್ವಾ? ಈ ಕಡತಗಳು ಏನು, ಅಲ್ಲಿ ಎಲ್ಲಿಗೆ ತಪ್ಪು, ಯಾವ ಉದ್ದೇಶ
ಇಲ್ಲಿ ರ್ಯಾಂಪ್ ಇರಲಿಲ್ಲ, ಏನು ರಿಲೇಷನ್ ಇರಲಿಲ್ಲ, ಅಲ್ಲಿಂದ ಇಲ್ಲಿಂದ ಮಾಡಿದ್ರು.
ನಾ ಪ್ರಶ್ನೆ ಅದು ಬರ್ಕೊಡ್ಲಿ, ಅದು ಬರ್ಕೊಡ್ಲಿ, ಅದನ್ನು ನಾನು ಅವ್ರ ಮೇಲಧಿಕಾರಿಗೆ ಕಳ್ಸೋಣ.
ಅದು ಪ್ರಶ್ನೆ ಮಾಡಿದ್ರೆ ಮಾಡಿ
ಅಲ್ಲಿಂದ ಅವ್ರು ಏನು ಆಕ್ಷನ್ ತಗೊಂಡು ತಗೊಳ್ಳಿ.
ನಾವು ಮೇಲಧಿಕಾರಿ ನಾವೇ ಇದು ಮಾಡ್ತೀವಿ, ನೀವು ಮಾಡಿ.
ಆಯ್ತು, ನನ್ನ ನಿಮ್ಮ ಪ್ರಶ್ನೆಗೆ ನಾನು ಉತ್ತರ ತಗೊಂಡು ಅದನ್ನು ಕಳಿಸ್ತೀನಿ ಮಾಡ್ತೀನಿ, ಓಕೆನಾ?
ಸಂಬಂಧಪಟ್ಟ ನಾವು ನೀವು ಮಾಡಿ, ಸಂಬಂಧಪಟ್ಟ ನಾವು ಮಾಡಿ.
ಸರಿ ಆಯ್ತು, ಅಕ್ರಮೆಂಟ್ ಕೊಡಿ. ಆಯ್ತು, ಊಟ ಮಾಡಿ, ಊಟ ಮಾಡ್ಕೊ ಬನ್ನಿ ಮಧ್ಯಾಹ್ನ. ಸ್ನೇಹಿತರೆ, ಊಟ ಮಾಡ್ಕೊ ಬನ್ನಿ.
ಮಂಗಳವಾರ ಮಂಗಳವಾರ ಇದ್ರೆ ನೀವು ಇವತ್ತೇ ಹೋಗ್ಬೇಕು ಅನ್ನೋದೇನಿದೆ?
ಒಬ್ಬರು ಮಾತಾಡಿ ದಯವಿಟ್ಟು, ಒಬ್ಬರು ಮಾತಾಡಿ.
ಒಬ್ಬ ಒಬ್ಬ ಅಧಿಕಾರಿ ಹೋದ್ರೆ ರೆಡಿ ಆಗ್ಬಿಟ್ಟು ಯಾವ ರೀತಿ ರೆಡಿ ಅವರು ಇಲ್ಲ ಸರ್, ನಮಗೆ ಗೊತ್ತಿಲ್ಲ,
ಇಲ್ಲ ಸರ್, ಬಂದಿಲ್ಲ ಬಂದಿಲ್ಲ ಸಾಹೇಬ್ರಿಲ್ಲ, ಖಾಲಿ ಜಿಪ್ ಬಂದೈತೆ.
ಜೀಪ್ ಇಲ್ವಾ?
ನಮಗೆ ಗೊತ್ತಿಲ್ಲ ನಮಗೆ.
ಪ್ರಿಂಟ್ ತೆಗ್ಸ್ಕೊಬಾ.
ಬರ್ತಿದ್ದು KRS ಪಕ್ಷದವ್ರು ಪ್ರಿಂಟ್ ತೆಗಿತಾರೆ.
ನೀವು.
ಸಣ್ಣ ನೀರಾವರಿ ಇಲಾಖೆ.
ಸಣ್ಣ ನೀರಾವರಿ. ನಿಮ್ಮ ಹೆಸರು? ಕುಮಾರಸ್ವಾಮಿ.
ಈಗ ಮಾಡ್ಕೊಂಡು ಆಯ್ತು, ಊಟ ಮಾಡ್ಕೊ ಬರೋಂಗಿಲ್ಲ, ಇಲ್ಲ ಇಲ್ಲೇ ಇರ್ತೀವಿ. ಯಾಕೆ ಊರಲ್ಲಿ ಕಲ್ತಿರೋ
ಏನಿಲ್ಲ ಸರ್, ಈಗೇನು ಅಂತ ಏನು ಅಂದ್ರೆ ಆಗಿರೋ ಮತ್ತೆ ತಪ್ಪುಗಳು ಮತ್ತೆ
ಆಯ್ತು, ಬರೋಕೆ ಇಲ್ಲ. ಆಯ್ತು, ಈಗ ಎನ್ಕ್ವೈರಿ
ಏನಾಗಬೇಕು, ಅದೇನಾಗಲ್ಲ. ಕೋರ್ಟಿಂದ ಏನಾಗುತ್ತೆ ಅದು ಆಗಬೇಕು, ಅದಾಗುತ್ತೆ ಅಷ್ಟೇ. ಏನು ಅಂತದೇನಾಗಲ್ಲ.
ಕೊಟ್ಟು ಅರ್ಥ ಮಾಡ್ಕೊಂಡು ಹೇಳ್ತೀನಿ.
ನಾವು ಏನು ಅಂತಂದ್ರೆ ಕೆಲಸ ಮಾಡೋವರೆಗೂ ನಾವು ಹೋಗೋಂಥವ್ರಲ್ಲ.
ಮಾಡಿ ಒಳ್ಳೇದು.